ಸಂಚಾರ ದಟ್ಟಣೆ ಮತ್ತು ಏರಿಕೆಯಾಗುತ್ತಿರುವ ಜನಸಂಖ್ಯಾ ಸ್ಫೋಟದಿಂದ ಆಗುತ್ತಿರುವ ಅಪಘಾತಗಳಿಗೆ ಕಡಿವಾಣ ಹಾಕಲು ಸಾರ್ವಜನಿಕರು ಸಹಕರಿಸಬೇಕು ಎಂದು ರಾಮ್ಕೋ ಸಿಮೆಂಟ್ ಡೀಲರ್ಸ್ ಹಾಗೂ ಯಲ್ಲಮ್ಮ ದೇವಿ ಟ್ರೇಡರ್ಸ್ನ ಮಾಲೀಕರಾದ ಗಣಗಲೂರು ಶ್ರೀನಿವಾಸ್ ಅವರು ಮನವಿ ಮಾಡಿದ್ದಾರೆ. ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಪೊಲೀಸ್ ಠಾಣೆಗೆ ರಾಮ್ಕೋ ಸಿಮೆಂಟ್ನ ಸಿಎಸ್ಆರ್ ಯೋಜನೆ ಅಡಿಯಲ್ಲಿ ಇಪ್ಪತ್ತ ಐದು ಬ್ಯಾರಿಕೇಡ್ಗಳನ್ನು ಹಸ್ತಾಂತರಿಸಿ ಮಾತನಾಡಿದ ಅವರು, ಪ್ರತಿದಿನ ವಾಹನಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು ಸಂಚಾರ ದಟ್ಟಣೆ ಮತ್ತು ಅಪಘಾತಗಳ ಸಂಖ್ಯೆಯೂ ಕೂಡ ಹೆಚ್ಚಾಗುತ್ತಿದೆ. ಆದ್ದರಿಂದ ಸಂಚಾರ ದಟ್ಟಣೆ ನಿಯಂತ್ರಣಕ್ಕಾಗಿ ರಾಮ್ಕೋ ಸಿಮೆಂಟ್ನ ಸಿಎಸ್ಆರ್ ಅಡಿಯಲ್ಲಿ ಈಗಾಗಲೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಾದ್ಯಂತ ಸುಮಾರು ಎರಡ್ ಸಾವಿರದ ಮುನ್ನೂರಕ್ಕೂ ಹೆಚ್ಚು ಬ್ಯಾರಿಕೇಡ್ಗಳನ್ನು ನೀಡಲಾಗಿದೆ. ಆದ್ದರಿಂದ ಪೊಲೀಸರ ರಸ್ತೆ ನಿಯಮಗಳನ್ನು ಸಾರ್ವಜನಿಕರು ಪಾಲಿಸಿ ಅಪಘಾತಗಳಿಗೆ ಕಡಿವಾಣ ಹಾಕಬೇಕು ಎಂದರು.
ಶ್ರೀನಿವಾಸ್ ಅಂತ, ಚಿಕ್ಕ ತಿರುಪತಿಯಲ್ಲಿ ಸಿಮೆಂಟ್ ಅಂಗಡಿ ಯಲ್ಲಮ್ಮದೇವಿ ಟ್ರೇಡರ್ಸ್ ಅಂತ. ಈ ಸಿ ಎಸ್ ಆರ್ ರಾಮ್ಕೋ ಸಿಮೆಂಟಲ್ಲಿ ಡೀಲರ್ ಆಗಿರೋದ್ರಿಂದ ಈ ಸಿ ಎಸ್ ಆರ್ ಫಂಡು ಕೆಲವೊಂದು ಅನುಕೂಲಕ್ಕೆ, ಜನ ಅನುಕೂಲಕ್ಕೋಸ್ಕರ ಇನ್ನು ಇದು ಮಾಡ್ತಿದ್ರು. ಅದಕ್ಕೆ ನಾವು ಈ ಭಾಗದಲ್ಲಿ ಟ್ರಾಫಿಕ್ ಜಾಸ್ತಿ ಇರೋದ್ರಿಂದ, ಇಲ್ಲಿ ಹೊರಗಿನವ್ರು ಜಾಸ್ತಿ, ಮತ್ತು ಇಲ್ಲಿ I O C ಇರೋದ್ರಿಂದ, ಮತ್ತು ವೇರ್ ಹೌಸ್ಗಳು ಇರೋದ್ರಿಂದ, ಟ್ರಾಫಿಕ್ ಜಾಸ್ತಿ ಇರೋದ್ರಿಂದ ಇಲ್ಲಿಗೆ ನಮಗೆ ಬ್ಯಾರಿಕೇಡ್ ಬೇಕಂತ ನಮ್ಮ ಕಂಪ್ನಿಯಲ್ಲಿ ನಾವು ಮೊದಲೇ ಈಗಾಗಲೇ ಇದಕ್ಕೆ ಮೊದಲೇ ನಾವು ತಿಳಿಸಿದ್ವಿ.
ಗಾಡಿಗಳು
ಆಯ್ತಪ್ಪ, ಅದು ಬಂದಾಗ ನಾವು ಕೊಡ್ತೀವಿ ಅಂತ ಹೇಳಿದರು. ಈಗ ಅದು ಬಂದಿದೆ. ಅದಕ್ಕೆ ಇವತ್ತು ಈ ನಮ್ಮ ಟೇಷನಲ್ಲಿ ಕೊಡೋದಕ್ಕೆ ಒಪ್ಕೊಂಡು ಇವತ್ತು ಹ್ಯಾಂಡ್ ಓವರ್ ಮಾಡಿದ್ವಿ.
ಬಳಿಕ ರಾಮ್ಕೋ ಸಿಮೆಂಟ್ನ ವ್ಯವಸ್ಥಾಪಕರಾದ ಶ್ಯಾಮ್ ನಾಯಕ್ ಅವರು ಮಾತನಾಡಿ, ಪ್ರಸ್ತುತ ರಸ್ತೆ ಅಪಘಾತಗಳಲ್ಲಿ ಯುವಕರೇ ಹೆಚ್ಚಾಗಿ ದುರ್ಮರಣಕ್ಕೆ ಈಡಾಗುತ್ತಿದ್ದಾರೆ. ಸಂಚಾರಿ ನಿಯಮಗಳ ಉಲ್ಲಂಘನೆಯೇ ಇದಕ್ಕೆ ಪ್ರಮುಖ ಕಾರಣವಾಗಿದೆ. ಆದ್ದರಿಂದ ಪೊಲೀಸರೊಂದಿಗೆ ಸಹಕರಿಸಿ ವಾಹನ ಸವಾರರು ಸ್ವತಃ ಸಂಚಾರಿ ನಿಯಮಗಳನ್ನು ಪಾಲಿಸಿದಾಗ ಸಂಚಾರ ದಟ್ಟಣೆ ಕಡಿಮೆಯಾಗಿ ಅಪಘಾತಗಳು ಕಡಿಮೆಯಾಗುತ್ತವೆ ಎಂದರು.
ನನ್ನ ಹೆಸರು ಶ್ಯಾಮ್ ನಾಯಕ್ ಅಂತ. ನಾನು ಈ ಹೊಸಕೋಟೆ ತಾಲೂಕಿಗೆ ನಾನು ರಾಮ್ಕೋ ಸಿಮೆಂಟಲ್ಲಿ ಸೇಲ್ಸ್ ಆಫೀಸರ್ ಆಗಿದ್ದೇನೆ. ಸೊ ಇವ್ರು ಬಂದ್ಬಿಟ್ಟು ನಮ್ಮ ಚಂದ್ರಾರೆಡ್ಡಿ ಸರ್ ಅಂತ, ಇವರು ಇಲ್ಲೇ ನಮ್ಮ ಡೀಲರ್ ಇದ್ದಾರೆ, ಮಂಜುನಾಥ ಹಾರ್ಡ್ವೇರ್ ಅಂತ. ಇವ್ರು ಬಂದು ಬಂದ್ಬಿಟ್ಟು ಶ್ರೀನಿವಾಸ್ ಸರ್ ಅಂತ, ಚಿಕ್ಕ ಚಿಕ್ಕ ತಿರುಪತಿ ಡೀಲರ್ ಇದ್ದಾರೆ, ನಮ್ಮ ರಾಮ್ಕೋದ ಮೇನ್ ಡೀಲರ್ ಇದ್ದಾರೆ ಇವರಿಬ್ರು. ಸೊ ನಾವು ನಮ್ಮ ಕಂಪ್ನಿಯಿಂದ ಪ್ರತಿ ಒಂದು ಏರಿಯಾಗೂ ಪ್ರತಿಯೊಂದು ಸ್ಟೇಷನಿಗೂ ನಾವು ಇದು ಬ್ಯಾರಿಕೇಡ್ಸ್ನ ಕೊಡ್ತಾ ಬಂದಿದ್ದೀವಿ. ನಮ್ಮ ಕಂಪ್ನಿದು ಸಿ ಎಸ್ ಆರ್ ಆ್ಯಕ್ಟಿವಿಟೀಸ್ ಮೇ ಇದ್ರ ಅಂಡರು ನಾವು ಪ್ರತಿಯೊಂದು ಸ್ಟೇಷನಿಗೂ ಇಪ್ಪತ್ತೈದು ಇಪ್ಪತ್ತೈದು ಬ್ಯಾರಿಕೇಡ್ಸ್ ಕೊಡ್ತಾ ಇದ್ದೀವಿ. ಈ ವರ್ಷದಲ್ಲಿ ಹೆಚ್ಚು ಕಮ್ಮಿ ಅಂದರೆ ಎರಡು ಸಾವಿರದ ಒಂದೂರ ಐವತ್ತು ಬ್ಯಾರಿಕೇಡ್ಸ್ ನಾವು ಸಪ್ಲೈ ಮಾಡಿದ್ದೀವಿ. ಇವತ್ತು ಮ ಮಧ್ಯಾಹ್ನ ಅಷ್ಟೇ ಬಾಣಸ್ವಾಡಿದಲ್ಲೂ ನಾವು ಒಂದು ಇಪ್ಪತ್ತೈದು ಬ್ಯಾರಿಕೇಡ್ಸ್ ಕೊಟ್ಟು ಇಲ್ಲಿಗೆ ಬಂದಿದ್ದೀವಿ. ಸೊ ಈ ಸ್ಟೇಷನಿಗೆ ನೋಡಿದಾಗ ಇಲ್ಲಿ ಸರೌಂಡಿಂಗ್ ಎಲ್ಲ ಟ್ರಾಫಿಕ್ಸ್ ಎಲ್ಲ ತುಂಬ ಆಗ್ತಿತ್ತು. ಸೊ ನಾವು ಅನುಗೊಂಡಳ್ಳಿ ಸರೌಂಡಿಂಗಲ್ಲೆಲ್ಲ ಟ್ರಾಫಿಕ್ಗಳು ತುಂಬ ಆಗ್ತಾ ಇತ್ತು.
ಅನ್ಕೊಂಡಳ್ಳಿ.
ಇದ್ರ ನೋಡ್ಬಿಟ್ಟು ನಾವು ಸ್ಟೇಷನಿಗೆ ಬಂದ್ಬಿಟ್ಟು ಸರ್ ಜೊತೆ ಮಾತಾಡ್ಬಿಟ್ಟು, ಸರ್ ಈ ಥರ ನಾವು ಕೊಡ್ತಾ ಇದೀವಿ, ನೀವು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು, ಸೊ ಅವ್ರ ಹತ್ರ ಅಪ್ರೂವಲ್ ತೊಗೊಂಡು ಬಂದ್ಬಿಟ್ಟು ನಾವು ಅಪ್ರೂವಲ್ ತೊಗೊಂಡ್ವಿ. ಆಮೇಲೆ ಇಲ್ಲಿ ಈ ಥರ ರೆಡಿ ಮಾಡಿಕೊಂಡು ತಂದು ಕೊಟ್ಟಿದ್ದೀವಿ. ಸೊ ಅನುಗೊಂಡ ನಮ್ಮದು ಈಗ ಹೊಸಕೋಟೆದಲ್ಲಿ ಒಂದು ಎರಡು ತಿಂಗಳ ಹಿಂದೆ ಕೊಟ್ವಿ ಇಪ್ಪತ್ತೈದು ಬ್ಯಾರಿಕೇಡ್ಸ್. ಈ ಸಲ ಅನುಗೊಂಡಳ್ಳಿ ಸ್ಟೇಷನ್ಗೆ ಮತ್ತೆ ಇಪ್ಪತ್ತೈದು ಬ್ಯಾರಿಕೇಡ್ಸ್ ಕೊಟ್ಟಿದ್ದೀವಿ. ಇದೇ ಥರ ನಮ್ಮ ಹೊಸಕೋಟೆ ಸರೌಂಡಿಂಗಲ್ಲಿ ಯಾವ್ಯಾವ ಸ್ಟೇಷನ್ಸ್ ಇದೆ, ಮುಂದಿನ ದಿನಗಳಲ್ಲಿ ಎಲ್ಲ ಕಡೆನೂ ಒಂದು ಇಪ್ಪತ್ತೈದು ಇಪ್ಪತ್ತೈದು ಬ್ಯಾರಿಕೇಡ್ಸ್ನ ಕೊಡ್ತೀವಿ. ಸೊ ಇದರಿಂದ ಜನರಿಗೆ ಟ್ರಾಫಿಕ್ ಸಮಸ್ಯೆ ಆಗಬಾರ್ದು, ಪೊಲೀಸರಿಗೂ ಸಹಕಾರ ಆಗಲಿ ಅನ್ನೋದು ನಮ್ಮ ಭಾವನೆ.
ಸರ್, ನಮ್ಮ ಹೆಸರು ಚಂದ್ರಾರೆಡ್ಡಿ ಅಂತ, ಮಂಜುನಾಥ ಹಾರ್ಡ್ವೇರು. ಈಗ ಬ್ಯಾರಿಕೇಡ್ಸ್ ನಾವು ಏನಕ್ಕೆ ಕೊಡ್ತಾ ಇದೀವಿ ಅಂದರೆ, ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ಮತ್ತು ಪೊಲೀಸವ್ರಿಗೂ ಅನುಕೂಲ ಆಗಲಿ ಅಂತ ಕೊಡ್ತಾ ಇದ್ದೀವಿ. ಇಲ್ಲಿ ಟ್ರಾಫಿಕ್ಕು ಅದು ಇದು ಜಾಸ್ತಿ ಇರೋದ್ರಿಂದ ಅಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ನಾವು ಬ್ಯಾರಿಕೇಡ್ಸನ್ನು ಕೊಡ್ತಾ ಇದ್ದೀವಿ, ಕೊಡಿಸ್ತಾ ಇದ್ದೀವಿ ಕಂಪ್ನಿ ಕಡೆಯಿಂದ.
ಈ ಸಂದರ್ಭದಲ್ಲಿ ಅನುಗೊಂಡನಹಳ್ಳಿ ಪೊಲೀಸ್ ಠಾಣೆಯ ಸಿಬ್ಬಂದಿಗಳಾದ ಮುಖ್ಯ ಪೇದೆ ಚೇತನ್, ಮಹಿಳಾ ಪೇದೆ ಸಲ್ಮಾ, ದೇವನಗುಂದಿ ರಾಮ್ಕೋ ಸಿಮೆಂಟ್ ಡೀಲರ್ ಚಂದ್ರಾರೆಡ್ಡಿ, ಗಣಗಲೂರು ಶ್ರೀನಿವಾಸ್ ಅವರು ಇದ್ದರು.